ದೇಶದ ಜನತೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಕಚ್ಛದಿಂದ ಕಾಮರೂಪದವರೆಗೆ ದೇಶದ ಉದ್ದಗಲಕ್ಕೂ ಸಹಿತ ಪ್ರಭು ಶ್ರೀರಾಮ ನವಮಿ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಆ ನಿಮಿತ್ತವಾಗಿ ಗೋಕಾಕದಲ್ಲಿ ನಾವು ಪ್ರತಿ ವರ್ಷ ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ನಾವು ಒಂದು ಭವ್ಯವಾದಂಥ ರಾಮೋತ್ಸವವನ್ನು ಇಲ್ಲಿ ಮಾಡೇ ಮಾಡ್ತೀವಿ. ಈ ವರ್ಷ ರಾಮೋತ್ಸವ ಸಮಿತಿ ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೇರಿಕೊಂಡು ಒಂದು ರಾಮೋತ್ಸವವನ್ನು ಅತ್ಯಂತ ವೈಭವಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೀವಿ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ನಮ್ಮ ಎಲ್ಲ ಕಾರ್ಯಕರ್ತರು ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಈ ಹಿಂದಿನ ಬೆಳಗಾವಿ ವಿಭಾಗ ಸಂಯೋಜಕರಂಥ ನಮ್ಮ ಸದಾಶಿವ ಬದುಕೋಳವರು, ಇವತ್ತು ಬೆಳಗಾವಿ ವಿಭಾಗದ ಸಹ ಸಂಯೋಜಕರಾದಂತಹ ಲಕ್ಷ್ಮಣ ವಿಸಾಳೆ ಅವರು ಮತ್ತು ಉಳಿದೆಲ್ಲ ನಮ್ಮ ಮಹೇಶ್ ಬಡ್ಯಪ್ಪಗಳವರು ಇರ್ಬೋದು, ಮತ್ತೆ ಇರ್ಬೋದು, ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಶ್ರೀ ರಾಮೋತ್ಸವ ಸಮಿತಿ, ಈ ಎಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಒಂದು ಒಳ್ಳೆಯ ಉತ್ಸವವನ್ನು, ರಾಮೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೀವಿ. ರವಿವಾರ ಸಾಯಂಕಾಲ 4 ಗಂಟೆಯಿಂದ ಆಯೋಜಿಸಲಾಗಿದೆ. ಮತ್ತು ತಾವೆಲ್ಲ ಪತ್ರಕರ್ತ ಮಿತ್ರರು ಇದಕ್ಕೆ ಒಂದು ಒಳ್ಳೆಯ
ಮಹಾನಗರದಲ್ಲಿ ರಾಮೋತ್ಸವನ ಅತಿ ವಿಜೃಂಭಣೆಯಿಂದ ಆಚರಿಸಬೇಕಂತೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಶ್ರೀ ರಾಮೋತ್ಸವ ಸಮಿತಿ ಕೂಡಿಕೊಂಡು ಬೃಹತ್ ಶೋಭಾಯಾತ್ರೆ ಹಿಂದೂ ಏಕತಾ ರ್ಯಾಲಿ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇದು ಇನ್ನು ಪ್ರತಿ ವರ್ಷನೂ ಅತಿ ವಿಜೃಂಭಣೆಯಿಂದ ಗೋಕಾಕ ನಗರದಲ್ಲಿ ಎಲ್ಲ ಹಿಂದೂ ಸಮಾಜದ ಬಂಧುಗಳು ಕೂಡಿಕೊಂಡು ಒಂದು ರಾಮೋತ್ಸವನ್ನ ಅತಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಒಂದು ಎಲ್ಲರೂ ಸಮ್ಮಿಲನದೊಳಗೆ ಈ ಕಾರ್ಯಕ್ರಮ ಜರುಗ್ತೈತಿ. ಇನ್ನು ಈ ಕಾರ್ಯಕ್ರಮದ ರೂಪುರೇಷ ಶೋಭಾಯಾತ್ರೆ ಅಂದ್ರೆ ಇಲ್ಲಿ ಡೋಲ್ ಪಥಕ ಇರ್ತೈತಿ, ಚಂಡಿ ವಾದ್ಯ, ಕರಡಿ ಮಜಲು, ದಟ್ಟಿ ಕುಣಿತ ಮತ್ತು ಶೌರ್ಯದ ಪ್ರತೀಕ ಆಗಿರ್ತಕ್ಕಂಥ ತಲ್ವಾರ್ ಬಾಜಿ, ಆ ನಂತರ ಅಲ್ಲಿ ಹನುಮಾನ್ ವೇಷಧಾರಿಗಳು, ಅಘೋರಿಗಳು, ಇಸ್ಕಾನದಿಂದ ಭಜನೆ ಮಾಡಿರತಕ್ಕಂಥ, ಕೀರ್ತನೆ ಮಾಡಿಸುವಂತ ಕೃಷ್ಣ ದೂತರು, ಹಲವಾರು ಈ ವಾದ್ಯ ಮೇಳಗಳು, ಕಲಾ ತಂಡಗಳು ಇವು ಸೇರಿಸ್ಕೊಂಡು ಒಂದು ಭವ್ಯವಾದಂಥ ಶೋಭಾಯಾತ್ರೆ. ಈ ಶೋಭಾಯಾತ್ರೆ ಎಲ್ಲ ನಗರದ ಪ್ರತಿಯೊಂದು ಮನೆಯಿಂದ ಎಲ್ಲರೂ ಕರೆಯುವಂತ ಕಾರ್ಯ ಆಗಿದೆ. ಮತ್ತು ಗ್ರಾಮಾಂತರದಾಗ ಎಲ್ಲೆಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸಂಘಟನೆ ಇದೆ, ಅಲ್ಲಿಂದ ಕಾರ್ಯಕರ್ತರನ್ನ ನಮ್ಮಲ್ಲಿ ಈಗಾಗಲೇ ಹನುಮಾಲಾಧಾರಿಗಳು ಪ್ರತಿ ಗ್ರಾಮದಲ್ಲಿ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಬರುವಂತ ಆಹ್ವಾನ ಕೊಡಲಾಗಿದೆ. ಮತ್ತು ಇನ್ನು ಹೆಚ್ಚಿನ ನಮಗೆ ಪತ್ರಕರ್ತರ ಮಿತ್ರರಿಂದ ನಮಗೆ ಏನಾಗಬೇಕು, ಇದನ್ನು ಪ್ರತಿಯೊಬ್ಬರು ಮನೆಗೆ, ಪ್ರತಿಯೊಬ್ಬರು ಈಗ ಎಲ್ಲರೂ ಕೈಯಾಗ ಮೊಬೈಲ್ ಇರೋದ್ರಿಂದ ಸೋಷಿಯಲ್ ಮೀಡಿಯಾ ಎಲ್ಲರೂ ನೋಡೇ ನೋಡ್ತಾರೆ. ಈ ತರ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ನಮಗೆ ಏನಾಗುತ್ತೆ, ಇದರ ಪ್ರಚಾರವನ್ನು ಕೊಟ್ಟ ಹೆಚ್ಚಿನ ಸಂಖ್ಯೆ ಒಳಗು ಎಲ್ಲರೂ ಸೇರ್ಕೊಂಡು ಈ ಶೋಭಾಯಾತ್ರೆ ರಾಮೋತ್ಸವನ ಯಶಸ್ವಿಗೊಳಿಸಬೇಕು. ಮತ್ತು ಇಲ್ಲಿ ನಾವು ಕುಟುಂಬ ಸಮೇತ ಮಕ್ಕಳು, ತಂದೆ ತಾಯಿ, ಮಕ್ಕಳು, ಅತ್ತಿ ಮಾವ, ಅದರ ಮಕ್ಕಳು, ಗಂಡ ಹೆಂಡತಿ, ಅತ್ತಿ ಮಾವ, ಈ ತರ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮದೊಳಗೆ ಭಾಗಿಯಾಗುವಂಥದ್ದು. ಈ ಶೋಭಾಯಾತ್ರೆ ಒಳಗೆ ನೋಡ್ಬೇಕಾಗಿರ್ತಕ್ಕಂಥದ್ದು ವಿಶೇಷತೆಗಳು ಭಾಳ ಅದಾವ. ಈಗ ಅಘೋರಿಗಳು ಅವರು ಒಂದು ಅಘೋರಿಗಳು ಅಂದ್ರ ಏನು ಸಾಧು ಸನ್ಯಾಸಿಗಳು ಇರ್ತಾರ ಅವರಲ್ಲ, ಅವರ ವೇಷಧಾರಿಗಳನ್ನ ತೊಟ್ಕೊಂಡು ಇಲ್ಲಿ ನೃತ್ಯ ಮಾಡಿರ್ಬೋದು. ಮತ್ತು ಹನುಮಾನ ವೇಷಧಾರಿ, ಏನು ಹನುಮಪ್ಪ ಇಲ್ಲಿ ಬಂದಾನಪ್ಪ ಈ ಗೋಕಾಕದೊಳಗೆ ನಡೆಯತ್ತಾನ ಅನ್ಬೇಕು, ಆ ಥರ ಆ ಹನುಮಪ್ಪನ ವೇಷಧಾರಿ, ಈ ಹಲವಾರು ಅಥವಾ ತಲವಾರ್ ಬಾಜಿ ಇದನ್ನ ನಾವು ನೋಡುವ ಲೈವ್ ನಮ್ಮ ಕಣ್ಣು ಮುಂದೆ ನಾವು ಪ್ರತ್ಯಕ್ಷವಾಗಿ ನೋಡು ಏನು ಒಂದು ಇವು ಕಲಾ ತಂಡಗಳು ಅದಾವಲ್ಲ, ಇವನ್ನೆಲ್ಲ ನಾವು ನೋಡ್ಬೇಕಾಗಿತ್ತು. ಪ್ರತಿಯೊಂದು ಕುಟುಂಬಗಳು ಬಂದು ಇದ್ರೊಳಗೆ ಭಾಗವಹಿಸ್ಬೇಕು. ಭಾಗವಹಿಸಿ ಮತ್ತು ಇದ್ರ ಒಟ್ಟಿಗೆ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗ್ರಿ. ಭಾಗಿಯಾಗಿಸಿಂದ ಮತ್ತು ರಾಮನ ಕೃಪೆಗೂ ಪಾತ್ರರಾಗ್ರಿ. ಆನಂತರ ಇದನ್ನು ಮುಗಿಸ್ಕಿಸಿ ಪ್ರಸಾದ ವ್ಯವಸ್ಥೆ ಮಾಡಿದ್ದು ಎಲ್ಲರೂ ಪ್ರಸಾದ ಸೇವನೆ ಮಾಡ್ಕೋಬೇಕು. ಇದೊಂದು ಹಿಂದೂಗಳ ಒಳಗೆ ಏಕತೆ ಬರುವಂತ, ಈ ಜಾತಿ ನಾ ಮೇಲು ಕೀಳು ಏನೂ ಇಲ್ಲ. ರಾಮಗ ಯಾವ ಥರ ಪ್ರಭು ಶ್ರೀರಾಮಚಂದ್ರಗ ಅಲ್ಲಿ ಜಾತಿ ಮೇಲು ಕೀಳು ಮಾಡಿಲ್ಲ. ಅವ್ರ ಯಾರ ಅವ್ರ ರಾಜ್ಯಭಾರ ಮಾಡ್ಬೇಕಾದ್ರ ಅಲ್ಲಿ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಇರ್ತದೆ. ರಾಮ್ ರಾಜ್ಯ ಬೇಕಂತ ಗಾಂಧೀಜಿಯನ್ನು ಕೇಳಿದ್ರು, ರಾಮ್ ರಾಜ್ಯ ಬೇಕಂತ ಈಗಿನವರು ಹೇಳ್ತಾರೋ, ಪ್ರತಿಯೊಬ್ಬರು ರಾಮ್ ರಾಜ್ಯ ಬೇಕಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಪ್ರತಿಯೊಬ್ಬರಿಗೂ ಸಮನಾದ ಹಕ್ಕ, ಪ್ರತಿಯೊಬ್ಬರಿಗೂ ಅಲ್ಲಿ ಜಾತಿ ಭೇದ ಭಾವ ತಾರತಮ್ಯ ಏನೂ ಇದ್ದಿರ್ಕಿಲ್ಲ. ಅದೇ ತರ ಈ ನಮ್ಮ ರಾಮೋತ್ಸವ ಕಾರ್ಯಕ್ರಮದೊಳಗ ಇಲ್ಲಿ ಜಾತಿ ಭೇದ ಭಾವ ಪಂಥ ಪಂಗಡ ಮೇಲು ಕೀಳು ಏನೂ ಇಲ್ಲ. ಇಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಸಂದೇಶ ಸಾರೋ ಸಲುವಾಗಿ ಈ ರಾಮೋತ್ಸವ. ಅದಕ್ಕಾಗಿ ಪ್ರತಿಯೊಬ್ಬರು ಎಲ್ಲ ಹಿಂದೂ ಕುಟುಂಬಗಳು ಏಕತೆಯಿಂದ ಈ ಬೃಹತ್ ಶೋಭಾಯಾತ್ರೆ ಒಳಗೆ ಭಾಗವಹಿಸಿ ಇದು ಹಿಂದೂ ಏಕತಾ ರ್ಯಾಲಿಯಾಗಿ ಇದನ್ನು ಪರಿವರ್ತನೆ ಮಾಡ್ಬೇಕಂತೇಳಿ ಎಲ್ಲ ನನ್ನ ಸಮಾಜ ಬಂಧುಗಳಿಗೆ ಕೇಳ್ಕೊತೀನಿ. ಜೈ ಶ್ರೀರಾಮ್.
ಶೋಭಾಯಾತ್ರೆಗೆ ನಾವು ಮತ್ತು ನಮ್ಮ ಹಿಂದೂ ಕಾರ್ಯಕರ್ತರು, ನಮ್ಮ ಹಿಂದೂಗಳು ಎಲ್ಲೆಲ್ಲಿದ್ದಾರೆ ಅವರೆಲ್ಲರೂ ಸಂಪರ್ಕ ಮಾಡಿ ಸೋಷಿಯಲ್ ಮೀಡಿಯಾ ಮೂಲಕ ಆಗಲಿ ಅಥವಾ ಈ ನಮ್ಮ ಬಜರಂಗದಳ ಕಾರ್ಯಕರ್ತರಾಗಲಿ ಎಲ್ಲ ಮನೆ ಮನೆಗಳಲ್ಲಿ ಸಂಪರ್ಕ ಮಾಡಿದ್ದಾರೆ ಈಗಾಗಲೇ. ನಾವು ಇನ್ನು ಗ್ರಾಮದಲ್ಲಿ, ನಗರದಲ್ಲಿ ಎಲ್ಲ ಕಡೆ ಸಂಪರ್ಕ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಸೇರಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು.